ಜಿಲ್ಲೆಗೆ ರೀ ಎಂಟ್ರಿ ಕೊಟ್ಟ ಕೋವಿಡ್ ಮಹಾಮಾರಿ, ಇಬ್ಬರಿಗೆ ಕೊರೋನಾ ಸೋಂಕು ದೃಢ. ಬೆಂಗಳೂರಿನಿಂದ ಬಂದಿದ್ದ ಮೆಡಿಕಲ್ ಸ್ಟೂಡೆಂಟ್ ಹಾಗೂ ಗರ್ಭಕೋಶದ ಆಪರೇಷನ್ ಆಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಮಹಿಳೆಗೆ ಸೋಂಕು ದೃಢ. ಸೋಂಕು ಲಕ್ಷಣ ಹಿನ್ನೆಲೆಯಲ್ಲಿ ಆರ್ಟಿಪಿಸಿಆರ್ ಟೆಸ್ಟ್ಗೆ ಒಳಗಾಗಿದ್ದ ಇಬ್ಬರು ಸೋಂಕಿತರು. ಇಬ್ಬರಿಗೂ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ. ಭಯಪಡುವ ಅಗತ್ಯವಿಲ್ಲ ಎಂದ ಡಿಎಚ್ಒ ಅನಿಲ್ ಕುಮಾರ್.
ಹಾಸನ ಜಿಲ್ಲೆಯಲ್ಲಿ ನಾವು ಕೋವಿಡ್ ಟೆಸ್ಟ್ನ ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ವಿ. ಮತ್ತು ಸ್ಯಾರಿ ಕೇಸಸ್ಸು ನ ನಾವು ಕಂಪಲ್ಸರಿ ತೆಗಿಬೇಕು ಅಂತ ಮಾಡ್ಕೊಂಡಿದ್ವಿ. ಬಟ್ ನಿನ್ನೆ ಟೆಸ್ಟ್ ಮಾಡಿದ್ರಲ್ಲಿ ಎರಡು ಪಾಸಿಟಿವ್ ಬಂದಿದೆ. ಬಟ್ ಏನು ಅಂತ ಹೆದರ್ಕೊಳ್ಳುವಂಥದ್ದೇನಿಲ್ಲ. ಒಂದು ವೈದ್ಯ ವಿದ್ಯಾರ್ಥಿ, ಅವ್ರದ್ದು ಟ್ರಾವೆಲಿಂಗ್ ಹಿಸ್ಟ್ರಿ ಇತ್ತು, ಹಾಗಾಗಿ ಅವ್ರನ್ನ ಹೋಮ್ ಐಸೋಲೇಷನ್ಗೆ ನಾವು ರೆಕಮೆಂಡ್ ಮಾಡಿದ್ದೀವಿ. ಮತ್ತು ಇನ್ನೊಂದು ಇದೇ ಹಾಸ್ಪಿಟಲ್ನಲ್ಲಿ ಇಮ್ಸಲ್ಲಿ ಒಂದು ಗರ್ಭಕೋಶದ ಆಪ್ರೇಷನ್ಗೆ ಬಂದಿರುವಂಥ ಒಂದು ಮಹಿಳೆಗೆ ಪಾಸಿಟಿವ್ ಬಂದಿದೆ. ಅದು ಏನು ಅಂತ ಎಲ್ಲ ರೋಗ ತುಂಬ ತೀವ್ರ ಗಂಭೀರವಾದಂಥ ಏನಿಲ್ಲ. ಇಬ್ಬರೂ ಆರಾಮಾಗಿದ್ದಾರೆ. ಮತ್ತು ಸಾರ್ವಜನಿಕರು ಯಾರೂ ಹೆದರುವಂಥ ಅವಶ್ಯಕತೆ ಇಲ್ಲ. ನಾವೆಲ್ಲ ಮುಂಜಾಗ್ರತಾ ಕ್ರಮಗಳನ್ನ ನಾವು ತಗೊಂಡಿದ್ದೇವೆ. ಈ ಎರಡು ಕೇಸು ಪಾಸಿಟಿವ್ ಬಂತು ಅಂದ ತಕ್ಷಣವೇ ಯಾರೂ ಭಯ ಪಡುವಂಥ ಆತಂಕ ಇಲ್ಲ. ಮತ್ತು ಹೋಮ್ ಐಸೋಲೇಷನ್ನ ನಾವು ಹೇಳಿದ್ದೀವಿ. ನಾವು ಏನು ಸರ್ಕಾರ ಮಾರ್ಗಸೂಚಿ ಮಾಡಿದೆ ಅದ್ರ ಪ್ರಕಾರ ನಾವು ಕ್ರಮ ತಗೊಳ್ತೇವೆ. ಯಾರೂ ಭಯ ಪಡುವಂಥ ಆತಂಕ ಇಲ್ಲ. ಬಟ್ ಏನಂತ ಹೇಳಿದ್ರೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೋಬೇಕು. ಮಕ್ಕಳು, ಗರ್ಭಿಣಿಯರು, ಬಾಣಂತಿಯರು ಮತ್ತು ವಯೋವೃದ್ಧರು ಏನಿದ್ದಾರೆ ಮತ್ತು ಕೋಮಾರ್ಬಿಡಿಟೀಸ್ ಅಂತ ಏನು ಹೇಳ್ತೀವಿ, BP sugar ಇರೋರು, ಹೃದಯ ಸಂಬಂಧಿ ಕಾಯಿಲೆ ಇರೋರು ಮತ್ತು ಉಸಿರಾಟದ ಸಮಸ್ಯೆ ಇರೋರು ಮತ್ತು ಶ್ವಾಸಕೋಶ ತೊಂದರೆ ಇರೋರು ಬಹಳ ಮುನ್ನೆಚ್ಚರಿಕೆ ಕ್ರಮನ ತಗೋಬೇಕು ಅಂತ ಹೇಳ್ತಾ, ಯಾರೂ ಭಯ ಪಡುವ ಅಂತ ಆತಂಕ ಏನಿಲ್ಲ. ಜಿಲ್ಲೆನಲ್ಲಿ ಎಲ್ಲ ನಾವು ಮುನ್ನೆಚ್ಚರಿಕೆ ಕ್ರಮ ಆರೋಗ್ಯ ಇಲಾಖೆಯಿಂದ ಎಲ್ಲ ಮತ್ತು ಜಿಲ್ಲಾಡಳಿತದಿಂದ ನಾವು ಮುನ್ನೆಚ್ಚರಿಕೆ ಕ್ರಮನ ತಗೊಳ್ತೀವಿ ಅಂತ ನಾವು ನಿಮ್ಮ ಗಮನಕ್ಕೆ ನಾನು ತರ್ತಾ ಇದ್ದೇನೆ.